बोलो Bharat माता की जय। वंदे
ಕೀರ್ತಿ ಶಿಖರದಿ ಮಾತೆ ಮಂಡಿಸು ಅರ್ಪಿಸುವೆ ನಾ ಸರ್ವವ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
Akash, Arpi,
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಇಂದು ಸಾಗರದ ಬಿಂದುಗಳೇ ಒಂದು ಗೂಡಿ ಬನ್ನಿ, ಒಂದು ಗೂಡಿ ಬನ್ನಿ.
Chandrashekhar Thotad, Chinmay S.
ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ.
ನಾನು ತಪಸ್ಸಿನಲ್ಲಿ ನನ್ನ ಶಿಕ್ಷಣವನ್ನು ಪೂರ್ಣಗೊಳಿಸುತ್ತಿರುವ ಈ ಸಂದರ್ಭದಲ್ಲಿ ನನ್ನನ್ನು ಓರ್ವ ಜವಾಬ್ದಾರಿಯುತ ವಿದ್ಯಾರ್ಥಿಯನ್ನಾಗಿ ರೂಪಿಸಿದ ನನ್ನ ಪೂಜ್ಯ ಗುರು ವೃಂದಕ್ಕೆ ಹಾಗೂ ಆಡಳಿತ ಮಂಡಳಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಸಂಕಲ್ಪ ಮಾಡುವುದೇನೆಂದರೆ, ನನಗೆ ಈ ಸಂಸ್ಥೆಯಲ್ಲಿ ದೊರೆತ ಮೌಲ್ಯಯುತ ಶಿಕ್ಷಣ, ಸಂಸ್ಕಾರ, ಕೌಶಲ್ಯಗಳನ್ನು ನನ್ನ ಕೋಟ್ಯಾಂತರ ದೇಶ ಬಾಂಧವರ ಒಳಿತಿಗಾಗಿ, ಸಮಾಜದ ಸರ್ವಾಂಗೀಣ ಉನ್ನತಿಗಾಗಿ ಮತ್ತು ನನ್ನ ರಾಷ್ಟ್ರವನ್ನು ವಿಶ್ವದ ಅಗ್ರಮಾನ್ಯ ಅಗ್ರಮಾನ್ಯ ರಾಷ್ಟ್ರವನ್ನಾಗಿ ಮಾಡಲು ಮುಡಿಪಾಗಿ ಇಡುತ್ತೇನೆ ಹಾಗೂ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎನ್ನುವ ಧ್ಯೇಯದೊಡನೆ ಆಜೀವ ಪರ್ಯಂತ ಪ್ರಾಮಾಣಿಕತೆಯಿಂದ ಪರಿಶುದ್ಧ ಜೀವನ ನಡೆಸುತ್ತೇನೆ. Bharat ಮಾತಾ ಕಿ ಜೈ.
बोलो Bharat माता की।
ಇಬ್ಬರು ಸ್ಟೂಡೆಂಟು ಒಂದು ಒಂದು ಅಥವಾ ಒಂದೂವರೆ ಗಂಟೆ ಕೂತು ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡ್ತಾರೆ. ಬಟ್ ಯಾವ ಸ್ಟೂಡೆಂಟು ಓಕೆ ತನ್ನ ಒಂದು ಡಿಸಿಪ್ಲಿನ್ ಆಗಿ ಮಾಡಿಕೊಂಡು ರಾತ್ರಿ ಒಂದು ನಿಗದಿತ ಟೈಮಿಗೆ ಮಲ್ಕೊಂಡು ಒಂದು ಕರೆಕ್ಟ್ ಟೈಮಿಗೆ ಎದ್ದು ತನ್ನ ಒಂದು ಏನೋ ಪ್ರಾರ್ಥನೆ ಮಾಡಿ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡಿ ಅದೆಲ್ಲ ಮಾಡಿರ್ತಾನೋ, ಇನ್ನೊಂದು ಸ್ಟೂಡೆಂಟು ರಾತ್ರಿ ಹನ್ನೊಂದುವರೆ ಹನ್ನೆರಡುವರೆಗೂ ಟಿ ವಿನೋ ಮೊಬೈಲೋ ನೋಡಿಕೊಂಡು ಹನ್ನೆರಡುವರೆ ಒಂದು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ಏನೋ ಒಂದು ತಿಂಡಿ ತಿಂದು ಯಾವ ಯಾವಾಗೋ ಯಾವುದೋ ಟೈಮಿಗೆ ಒಂದು ತಿಂಡಿ ತಿಂದು ಅದೆಲ್ಲ ಮಾಡಿ ಹನ್ನೊಂದು ಗಂಟೆಗೆ ಅವನು ಓದೋಕೆ ಕೂತಾನೆ, ಹನ್ನೊಂದು ಗಂಟೆಗೆ ಇವನು ಓದೋಕೆ ಕೂತಾಗ ಆ ಒಂದೂವರೆ ಗಂಟೆಯಲ್ಲಿ ಇಬ್ಬರೂ ಓದಿರ್ತಾರೆ ಒಂದೂವರೆ ಗಂಟೆಯಲ್ಲಿ without any disturbance. But that absorption ಏನಾಗಿರುತ್ತೆ, ಈ ಮೊದಲನೇ ಅಂದರೆ ಶಿಸ್ತುಬದ್ಧ ವಿದ್ಯಾರ್ಥಿ ಯಾರು ಇರ್ತಾರಲ್ಲ, ಅದೇ ಒಂದೂವರೆ ಗಂಟೆಯಲ್ಲಿ ಅವ್ನು ಎಷ್ಟು ಓದಿರ್ತಾನೆ, ಅವ್ನಿಗೆ ಎಷ್ಟು ಅಬ್ಸಾರ್ಬ್ ಆಗಿರುತ್ತೆ, ಎಷ್ಟು ಮುಂದೆ ರಿಟರ್ನ್ ಆಗುತ್ತೆ, there is a huge difference. Okay, so ಈ ಡಿಸಿಪ್ಲಿನನ್ನು ಏನು ಇಲ್ಲಿವರೆಗೂ ನೀವು ಇನ್ಕಲ್ಕೇಟ್ ಮಾಡ್ಕೊಂಡಿದ್ದೀರಾ ಅದನ್ನು ಈ next four years five years ಅಥವಾ ಮುಂದೆ ಪಿ ಜಿ ಮಾಡ್ಕೊಂಡಾಗ ಎಮ್ ಟೆಕ್ ಮಾಡಿದರು ಅಥವಾ ಎಮ್ ಎಸ್ ಮಾಡಿದ್ರು ಅವಾಗ ಬಿಡಬೇಡಿ, because it's a foundation. Okay, ಅದನ್ನು ಗಟ್ಟಿಯಾಗಿದ್ದು ಅದನ್ನು ನೀವು ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡ್ಕೊಂಡೋದ್ರೆ then definitely ನೀವು ಲೈಫಲ್ಲಿ ನಿಮ್ಮ ಶೈಕ್ಷಣಿಕ ಗೋಲನ್ನು ಅಚೀವ್ ಮಾಡ್ತೀರಾ.
ನಾವು ಇಲ್ಲಿ ನಿಮಗೆ ಒಂದು ದಾರಿ ತೋರಿಸೋದು ಮಾತ್ರ ಮಾಡ್ಬೋದು. ಎರಡು ವರ್ಷ ನಾವೇ ನಿಮ್ಮ ಇಡೀ ಜೀವನದ ಎಲ್ಲವನ್ನೂ ಇಲ್ಲಿ ಮಾಡೋಕ್ಕಾಗಲ್ಲ. ಆದರೆ ಒಂದು ದಾರಿ, ಒಂದು ಸಣ್ಣ ಬುತ್ತಿ, ಆ ಬುತ್ತಿ ಮಾತ್ರ ಜೀವನದುದ್ದಕ್ಕೂ ಅನುಕೂಲವಾಗೋ ಬುತ್ತಿಯನ್ನೇ ನಿಮಗೆ ಕೊಟ್ಟಿದ್ದೀವಿ. ಸಂಸ್ಕಾರದ ಭಾಗ ಯಾ ಎಲ್ಲ ಕಡೆ ಹೇಳ್ತಾರೆ, ಒಬ್ಬ ಮನುಷ್ಯನಾಗಿ ಬೆಳೆದ್ರೆ ಅವನು ಮಾಧವನಾಗ್ಬೋದು ಅಂತ, ಮನುಷ್ಯನಾಗದಿದ್ದರೆ ರಾಕ್ಷಸರಾಗ್ಬೋದು ಹೀ ಹಿಂದ್ಗಡೆ ಹೋದರೆ. ಸೊ ನಾವಿಲ್ಲಿ ಅವನಿಗೆ ಮನುಷ್ಯನಾಗುವಂತಹ ಕೆಲವು ಅಂಶಗಳನ್ನು ಸಂಸ್ಕಾರದ ರೂಪದಲ್ಲಿ ಕೊಟ್ಟರೆ ಅವನು ಎಷ್ಟು ಬೇಕಾದ್ರೂ ಎತ್ತರವಾಗಿ ಬೆಳೀಬೋದು. ಆ ಸಣ್ಣ ಒಂದು ಕಿಡಿಯನ್ನು ನಿಮ್ಮ ಹೃದಯದಲ್ಲಿ ಜಾಗೃತಿ ಮಾಡುವಂಥ ಕೆಲಸ ನಾವು ಮಾಡಿದ್ದೀವಿ. ಸಂಸ್ಕಾರದ ಭಾಗ ಹೇಗಿರುತ್ತಂದರೆ, ನೀವಾಗಿ ನೀವು ಅನೇಕ ಸಂಗತಿಗಳನ್ನು ನಿಮ್ಮಲ್ಲಿ ಬೆಳೆಸ್ಕೋಬೇಕು. ಸಣ್ಣ ವಿಷಯಗಳನ್ನು ಇಲ್ಲಿ ಹೇಳ್ತಾರೆ, ಅದನ್ನು ಬೆಳೆಸುವಂಥ ಜವಾಬ್ದಾರಿ ನಿಮ್ಮದೇನೆ. ಅದು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಎಲ್ಲಿ ಹೋಗ್ತಿರ್ ನೀವು, ಅದು ಉದ್ಯೋಗಕ್ಕೆ ಹೋಗ್ತಿರ್ಬೋದು, ಓದ್ತಿರುವಾಗ ಓದ್ತಿರ್ಬೋದು, ಬೇರೆ ಬೇರೆ ಫೀಲ್ಡಿಗೆ ಹೋಗ್ತಿರ್ಬೋದು, ಪ್ರತಿಯೊಂದರಲ್ಲಿಯೂ ಕಾಮನ್ ಪ್ಯಾರಾಮೀಟರ್ಸ್ ಏನಂದರೆ, ನಾನು ಇದಕ್ಕಿಂತ ಮುಂದೆ ಚೆನ್ನಾಗಿ ಮಾಡಬೇಕು, ದಸ್ ಫಾರ್ ನೋ ಫರ್ದರ್ ಅಂತ ವಾಕ್ಯ ಬಿಟ್ಬಿಡ್ಬೋದು. ಇದು ಅಲ್ಲ, ಇದಕ್ಕಿಂತ ಮುಂದೆ, ಇಲ್ಲಿ ಅಲ್ಲ, ಇದಕ್ಕಿಂತ ಮುಂದೆ, ಇಲ್ಲಿ ಅಲ್ಲ, ಇದಕ್ಕಿಂತ ಮುಂದೆ. ನಾನು ಮುಂದಕ್ಕೆ ಯೋಚನೆ ಮಾಡಬೇಕು, ಮುಂದೆನೇ ಹೋಗ್ಬೇಕು, ನಾನು ಹಿಂದೆ ಬರುವ ವಿಷಯನೇ ಇಲ್ಲ. ಸೋಲನ್ನು ಒಪ್ಕೊಳ್ಳೋದೇ ಇಲ್ಲ, ಅಸಹಾಯಕತೆಯನ್ನು ಒಪ್ಕೊಳ್ಳೋದೇ ಇಲ್ಲ, ಸಾಹಸದಿಂದ ಹಿಂದೆ ಬರುವುದೇ ಇಲ್ಲ, ಅಧೈರ್ಯ ಆಗುವುದೇ ಇಲ್ಲ. ಹೊಸ ಹೊಸ ಚಾಲೆಂಜ್ಗಳನ್ನು ತಗೊಳ್ತಾ ಇರಬೇಕು.
ಅದಕ್ಕೆ ಎಂಡೇ ಇಲ್ಲ, ಸ್ಕೈ is the limit. ನಮ್ಮ ಹಗರಿಬೊಮ್ಮನಹಳ್ಳಿಯ ಒಬ್ಬ ವಿದ್ಯಾರ್ಥಿ ಮೂರು ವರ್ಷ ನಮ್ಮಲ್ಲಿ ಓದಿದ್ದು. ಅವನು ಇಂಜಿನಿಯರ್ ಆದ, ಅಮೇರಿಕಾಗೆ ಹೋದ. ಅಮೇರಿಕಾದಲ್ಲಿ ಅವನಿಗೆ ಏನನ್ನಿಸ್ತೋ ಗೊತ್ತಿಲ್ಲ, ವಾಪಸ್ ಬಂದ, I A S ಮಾಡ್ದ. I A S ಮಾಡಿ ಅವನಿಗೆ ಕ್ವಾಲಿಫೈಡ್ ಆದ. ಕ್ವಾಲಿಫೈಡ್ ಆದಮೇಲೆ ಪೇಪರ್ನಲ್ಲಿ ಹೆಸರು ಬಂದಿತ್ತು. ಪ್ರೆಸ್ನವ್ರು ಹೋದರೆ ಅವನೊಂದು ಮಾತು ಹೇಳ್ದ, ನಾನು ಈ ರೀತಿ ಭಾರತಕ್ಕೆ ಬರಬೇಕು, ಭಾರತದ ಮಾತೃಭೂಮಿಯ ಕೆಲಸ ಮಾಡಬೇಕು ಅಂತ ನನಗೆ ಪ್ರೇರಣೆ ಕೊಟ್ಟಿದ್ದು ನಾನು ಓದಿದಂಥ Rashtrotthana ಶಾಲೆ ಅಂತ ಹೇಳಿ.
ನಾವು ಸಂಕಲ್ಪ ತಗೋಬೇಕಾದ್ರೆ ಒಂದು ಯೋಚನೆ ಮಾಡಬೇಕು, ಯಾವಕ್ಕೆ ನಾವು ಶಂ ಸಂಕಲ್ಪವನ್ನು ತಗೊತಾ ಇದ್ದೀವಿ. ಈಗ ಬೇರೆ ಕಾಲೇಜುಗಳೆಲ್ಲ ಸೆಂಡ್ ಆಫ್ ಅಂತ ಮಾಡ್ತಾರೆ, ಗ್ರ್ಯಾಜುಯೇಷನ್ ಡೇ ಅಂತ ಮಾಡ್ತಾರೆ, ಬೇರೆ ಬೇರೆ ಒಂದು ಪದಗಳಲ್ಲಿ ಮಾಡ್ತಾರೆ. ನಾವು ಸಂಕಲ್ಪ ಬೋಧನೆ ಮಾಡಬೇಕಾದ್ರೆ ಆ ಸಂಕಲ್ಪದಲ್ಲಿ ಕೆಲವು ಅಂಶಗಳಿರುತ್ತೆ. ಆ ಅಂಶಗಳನ್ನ ನಾವು ಅಂತರ್ಗತ ಮಾಡ್ಕೋಬೇಕು. ಮನಸ್ಸಿನಿಂದ ನಾವು ಸಂಕಲ್ಪ ತಗೋಬೇಕು. ಹಿರಿಯರು ಹೇಳ್ಕೊಡ್ಬೇಕಾದ್ರೆ, ಆ ಸಂಕಲ್ಪ ಬೋಧನೆ ಮಾಡ್ಬೇಕಾದ್ರೆ ಮನಸ್ಸಿನಿಂದ ನಾವು ಇಂಟ್ರೆಸ್ಟ್ ಕೊಟ್ಟು ಸಂಕಲ್ಪ ತಗೊಂಡಾಗ ಆ ಸಂಕಲ್ಪಕ್ಕೆ ಒಂದು ಅರ್ಥ ಬರುತ್ತೆ. ಸಂಕಲ್ಪ ತಗೋಬೇಕಾದ್ರೆ ಅದರಲ್ಲಿ ಅಂಶಗಳು ಕೆಲವು ಇದೆ. ನಾವು ಒಂದು ದೇಶವನ್ನು ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ ಅಂತ ನಾವು ಸಂಕಲ್ಪವನ್ನು ತಗೊಂತೀವಿ. ಮುಂದೆ ನಾವು ಯೂನಿವರ್ಸಿಟಿಗೆ ಹೋಗ್ತೀವಿ, ಕಾಲೇಜಸ್ಗೆ ಹೋಗ್ತೀವಿ, ಅಲ್ಲ ಹಲವಾರು ಡಿಸ್ಟರ್ಬೆನ್ಸಸ್ ಬರ್ಬೋದು, ಡಿವಿಯೇಷನ್ಸ್ ಬರ್ಬೋದು. ಮತ್ತು ಇದನ್ನೆಲ್ಲ ಹೇಗೆ ಎದುರಿಸೋದು? ಇದ್ರೆ ಎದುರಿಸೋದಕ್ಕೋಸ್ಕರ ಕೆಲವನ್ನ ನಾವು ಅಳವಡಿಸ್ಕೋಬೇಕು. ಒಂದು, ನಮ್ಮ ರೂಟ್ಸನ್ನು ಗಟ್ಟಿ ಮಾಡ್ಕೋಬೇಕು. ನಾವು ಬಂದಿರತಕ್ಕಂಥ ಹತ್ತನೇ ಕ್ಲಾಸ್ ತನಕ ಓದಿರ್ತಕ್ಕಂಥ ಶಾಲೆ, ಅಲ್ಲಿ ನಾವು ಬಂದಿರತಕ್ಕಂಥ ಒಂದು ಮಾಸ್ಟರ್ಗಳು ಎಷ್ಟು ನಮಗೆ ಪಾಠ ಮಾಡಿದರು, ಹೇಗೆ ಎಷ್ಟು ಚೆನ್ನಾಗಿ ಪಾಠ ಮಾಡಿದರು, ಅಪ್ಪ ಅಮ್ಮ ನಮ್ಮನ್ನೆಲ್ಲ ಹೇಗೆ ಹೇಳಿ ಕಳಿಸಿ ತಪಸ್ಸಿಗೆ ಕಳಿಸ್ಕೊಟ್ರು. ತಪಸ್ಸಲ್ಲಿ ನಾಲ್ಕು level selection process, it's not a small task. ಯಾವುದೋ ಒಂದು ಎಕ್ಸಾಮ್ ಸುಮ್ಮನೆ ಬರೆದ್ಬಿಟ್ಟು ಬಂದಿಲ್ಲ, ನಾಲ್ಕು ಥರದ ಸೆಲೆಕ್ಷನ್ ಪ್ರಾಸೆಸ್ಸಲ್ಲಿ ಸೆಲೆಕ್ಷನ್ ಆಗಿ ನೀವು ಇಲ್ಲಿ ಬಂದಿರೋ ಅಂತಕ್ಕಂಥ. ಸೊ ಅಂಥ ವ್ಯಕ್ತಿಗಳು ಮುಂದೆಗೆ ಯಾವ ರೀತಿ ನಾವು ತಗೊಂಡು ಹೋಗಬೇಕು, ಯಾವ ರೀತಿ ಅದನ್ನೆಲ್ಲ ಫೇಸ್ ಮಾಡಬೇಕು, ಆ ರೂಟ್ಸನ್ನು ನಾವು ಗಟ್ಟಿ ಮಾಡ್ಕೋಬೇಕು. ರೂಟ್ಸ್ ಅಂದರೆ ಯಾವುದು? ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಸಂಸ್ಕಾರ ಆಗಿರ್ಬೋದು, ನಾವು ಬಂದಿರತಕ್ಕಂಥ ನಾಲೆಡ್ಜ್ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲದನ್ನು ಸಹ ನಾವು ಗಟ್ಟಿ ಮಾಡ್ಕೋಬೇಕು. ಗಟ್ಟಿ ಮಾಡ್ಕೊಂಡಾಗ ಮಾತ್ರ ನಾವು ಅದು ಈ ಸಂಸ್ಕಾರ ನಾವೇನು ಸಂಕಲ್ಪ ತಗೊಂತೀವಿ ಅದಕ್ಕೊಂದು ಅರ್ಥ ಬರುತ್ತೆ. ಮುಂದೆ ನಾವು ಕಾಲೇಜುಗಳಲ್ಲಿ ಆದಷ್ಟು ನಾವು ನೋಡ್ತಾ ಇದ್ದಾಗ ತುಂಬ ಸೂಪರ್ಫಿಷಿಯಲಲ್ಲಿ ತುಂಬ ಡಿಸ್ಟರ್ಬೆನ್ಸಸ್ ಬರ್ತಾ ಇರುತ್ತೆ. ಅದು ಸ್ನೇಹಿತರಲ್ಲಾಗಿರ್ಬೋದು, ನಮ್ಮ ಕೆಲವು ಸತಿ ಪಾಠ ಮಾಡೋದ್ರಲ್ಲಿ, ಕಾಲೇಜ್ ಕ್ಯಾಂಪಸ್ಸಲ್ಲಾಗಿರ್ಬೋದು. ಹೇಗೆ ಇದನ್ನು ನಾವು ಇದನ್ನೆಲ್ಲ ಮೆಟ್ಟಿ ಮತ್ತು ನಾವು ನಮ್ಮ ಒಂದು ಗೋಲ್ನ ನಾವು ರೀಚ್ ಆಗುವಂಥದ್ದು. I I ಟಿಗೆ ಸೇರ್ಕೊತೀವಿ, ಇಲ್ಲ ಬೇರೆ ಬೇರೆ ಕಡೆ ಬೇರೆದಕ್ಕೆ ಸೇರ್ಕೋಬೋದು. ಆದರೆ ಎಲ್ಲರ ಒಂದು ಗೋಲು ನಾವು ಒಂದೊಳ್ಳೆ ಇಂಜಿನಿಯರ್ ಆಗಬೇಕು, ಒಂದೊಳ್ಳೆ ರೋಲ್ ಮಾಡೆಲ್ ಇಂಜಿನಿಯರ್ ಆಗಬೇಕು ಅಂತ ಅಂದ್ಕೊತೀವಿ. ಒಂದು ನೇವಿ ಆಫೀಸರ್ ನಿಮಗೆಲ್ಲ ಗೊತ್ತಿರ್ಬೋದು, ಸಬ್ಮರೀನ್ ಓಡಿಸ್ತಾ ಇರ್ತಾರಲ್ಲ, ಈ ಸಬ್ಮರೀನ್ ಓಡಿಸ್ಬೇಕಾದ್ರೆ ಈ ಸಮುದ್ರದಲ್ಲಿ ಹೋಗ್ಬೇಕಾದ್ರೆ ಸೈಕ್ಲೋನ್ಸ್ ಬರುತ್ತೆ, ಟರ್ಬುಲೆನ್ಸಸ್ ಬರುತ್ತೆ, ತುಂಬ ಡಿಸ್ಟರ್ಬೆನ್ಸಸ್ ಆಗ್ತಾ ಇರುತ್ತೆ. ಅವಾಗ ಏನು ಮಾಡ್ತಾರೆ, ಆ ಸಬ್ಮರೀನ್ನ ಒಂದು ಒಂದು ಎರಡು ಮೂರು ಮೀಟ್ರ್ ಕೆಳಗಡೆ ಕರ್ಕೊಂಡು ಹೋಗ್ತಾರೆ, ಒಂದು ಸ್ವಲ್ಪ ಏನಾದರೂ ಸಮುದ್ರದಲ್ಲಿ ಡಿಸ್ಟರ್ಬೆನ್ಸ್ ಆಯಿತು ಅಂತ.
ಅವ್ರ ಮೇಲೆ ಸೌಂಡ್ ಕೇಳಿಸ್ತಾ ಇರುತ್ತೆ ಸಬ್ಮರೀನಲ್ಲಿ, ಮೇಲೆ ಡಿಸ್ಟರ್ಬೆನ್ಸ್ ಇದೆ ಅಂತ. ಆದರೆ ಒಳಗಡೆ ಅಷ್ಟೊಂದೇನು ತುಂಬ ಡಿಸ್ಟರ್ಬೆನ್ಸ್ ಇರೋದಿಲ್ಲ ಆಳಕ್ಕೆ ಹೋದಷ್ಟು. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸೈಕ್ಲೋನ್ ಏನೋ ಬಂತು ಅಂದರೆ ಇನ್ನೂ ಆಳಕ್ಕೆ ತಗೊಂಡು ಹೋಗ್ತಾರೆ ಸಬ್ಮರೀನ್. ಅಂದರೆ ಎಷ್ಟು ಆಳಕ್ಕೆ ನೀವು ಸಬ್ಮರೀನ ತಗೊಂಡು ಹೋಗ್ತೀರಾ ಅಷ್ಟು ನಿಮಗೆ ಶಾಂತಿ ಮತ್ತು ನೆಮ್ಮದಿ ಕಾಪಾಡ್ಕೊಂತ ಹೋಗ್ತಾ ಇರುತ್ತೆ. ನಿಮ್ಮ ಮೇಲೆ ಎಷ್ಟೇ ಡಿಸ್ಟರ್ಬೆನ್ಸ್ ಇರಲಿ, ನಿಮ್ಮ ಮೇಲೆ ಎಷ್ಟೇ ಡಿಸ್ಟರ್ಬೆನ್ಸ್ ಇರಲಿ, ಡಿವಿಯೇಷನ್ಸ್ ಇರಲಿ, ಅದಕ್ಕೆ ಗದ್ದಲ ಇರಲಿ, ಏನೇ ಇರಲಿ, ಆದರೆ ನೀವೆಷ್ಟು ನೀವು ಆಳಕ್ಕೆ ಹೋಗ್ತೀರಾ, ಎಷ್ಟು ಆಳಕ್ಕೆ ಹೋಗ್ತೀರಾ ಅಷ್ಟು ನಿಮಗೆ ನೆಮ್ಮದಿ ಮತ್ತು ನಿಮಗೆ ಆದ್ಯ ಒಂದು ಸಾಧನೆ ಮಾಡೋ ಅಷ್ಟೊಂದು ಶಕ್ತಿ ನಿಮಗೆ ಸಿಗುತ್ತೆ. ನಾವು ಸಂಕಲ್ಪ ತಗೋಬೇಕಾದ್ರೆ ಆ ಗುಣಗಳಲ್ಲಿ ನಾವು ಸ್ವಲ್ಪ ಸಾಧನೆ ಮಾಡಬೇಕು.
Rashtrotthana Parishat ಪ್ರಾರಂಭ ಮಾಡಿದಂತಹ ಆರ್ಥಿಕ ದುರ್ಬಲತೆ ಇರುವಂಥದ್ದು, ಹಿಂದುಳಿದಿರುವಂಥವ್ರಿಗೆ ಅವಕಾಶ ಕಲ್ಪಿಸಿ ಅವರೂ ಸಹ ಶಿಕ್ಷಿತ ಮಕ್ಕಳ ಸರಿಸಮಾನವಾಗಿ I I T J ಇಗಳಿಗೆ ಹೋಗಬೇಕು, ದೊಡ್ಡ ದೊಡ್ಡ ಇಂಜಿನಿಯರ್ಗಳಾಗಬೇಕು, ದೊಡ್ಡ ದೊಡ್ಡ ಪೋಸ್ಟ್ಗಳನ್ನ ಅವ್ರು ತೊಗೊಂಡು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಸಮಾಜದಲ್ಲಿ ಮುಂಚೂಣಿಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಪ್ರಾರಂಭವಾದಂತಹ ಈ ತಪಸ್ ಇವತ್ತು ಹನ್ನೊಂದನೇ ತಂಡವನ್ನು ಮುಗಿಸಿ ಎರಡು ವರ್ಷ ಪಿ ಯು ಸಿ ಮುಗಿಸಿ ಬೀಳ್ಕೊಡುಗೆ ಅಂತ ಇವತ್ತು ನಡೀತಾ ಇರುವಂಥದ್ದು. ಹನ್ನೆರಡು ತಂಡಗಳು ಮುಗಿದು ಹನ್ನೊಂದನೇ ತಂಡ ಇವತ್ತು ನಾವು ಕಳಿಸ್ಕೊಡ್ತಾ ಇರೋದು. ಹದಿಮೂರನೇ ತಂಡದ ಪ್ರವೇಶ ನಾಳಿದ್ದು ಇಪ್ಪತ್ತೆಂಟನೇ ತಾರೀಕು ಹದಿಮೂರನೇ ತಂಡಕ್ಕೆ ನಾವು ಪ್ರವೇಶ ಪಡ್ಕೊತಾ ಇದ್ವಿ. ಸಂಕಲ್ಪದಲ್ಲಿ ಏನು ಅಂತ ಹೇಳಿದ್ರೆ, ಈ ಬೀಳ್ಕೊಡುಗೆ ಅನ್ನುವಂಥದ್ದು ನಮ್ಮ Rashtrotthana ಪರಂಪರೆಯಲ್ಲಿ ಇಲ್ಲ. ಒಬ್ಬ ವಿದ್ಯಾರ್ಥಿಯಾಗಲಿ ಯಾರೇ ಆಗಲಿ ರಾಷ್ಟ್ರೋತ್ಥಾನಕ್ಕೆ ಒಮ್ಮೆ ಬಂದರೆ ಅವ್ರು ಪರ್ಮನೆಂಟ್ ಸದಸ್ಯರು, ಅಂದರೆ ಅವ್ರದ್ದೇ ರಾಷ್ಟ್ರೋತ್ಥಾನನೇ ಅವರು, ಅವ್ರಿಗೆ ಕಳಿಸ್ಕೊಟ್ಬಿಡೋದು ಎಂಡು ಅನ್ನುವಂಥ ಪರಂಪರೆ ಇಲ್ಲ. ಇದಕ್ಕೇನು ಅಂತ ಹೇಳಿದ್ರೆ, ಎರಡು ವರ್ಷ ನಮ್ಮಲ್ಲಿ ಏನು ಬಂದು ಅವರು ಇಲ್ಲಿನ ಶಿಕ್ಷಣ ಜೊತೆಗೆ ಸಂಸ್ಕಾರ, ಮೌಲ್ಯಗಳು, Rashtrotthana ಪರಿಷತ್ನ ಎಲ್ಲ ಚಟುವಟಿಕೆಗಳ ಅರಿವು, ಸಮಾಜದಲ್ಲಿ ಯಾವ ರೀತಿ ನಾನು ಬದುಕಬೇಕು, ಸಮಾಜ ಚಟುವಟಿಕೆಗಳನ್ನ ನಾನು ಯಾವ ರೀತಿ ತೊಡಗಿಸ್ಕೋಬೇಕು, ಒಬ್ಬ ಸಂಪೂರ್ಣ ವ್ಯಕ್ತಿಯಾಗಿ ಹೇಗೆ ನಾನು ಸಮಾಜದಲ್ಲಿ ಬದುಕಬೇಕು, ಕೌಟುಂಬಿಕವಾಗಿ ನಾನು ಯಾವ ರೀತಿ ತಂದೆ ತಾಯಿಗಳಿಗೆ ಹಿರಿಯರಿಗೆ ಯಾವ ರೀತಿ ನಡ್ಕೋಬೇಕು ಅನ್ನುವಂಥ ಹಲವಾರು ಮೌಲ್ಯಗಳನ್ನ ಇಲ್ಲಿ ಏನು ಪಡ್ಕೊಂಡಿರ್ತಾರೋ ಅದನ್ನೆಲ್ಲ ತನ್ನ ಮುಂದಿನ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕು. ಬರೀ ಎರಡು ವರ್ಷಕ್ಕಷ್ಟೇ ಸೀಮಿತ ಆಗಿರಬಾರ್ದು. ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಸಮಾಜದಲ್ಲಿ ಅವನು ಬದುಕಬೇಕು ಅಂದರೆ ಎಲ್ಲ ಗುಣಗಳು ಜೀವನ ಪರ್ಯಂತ ಅವನ ಜೊತೆಲಿ ಇರಬೇಕು. ಅಂತಹ ಮೌಲ್ಯಗಳನ್ನ ನಾವು ಮೈಗೂಡಿಸ್ಕೊಂಡು ಇಲ್ಲಿ ಶಿಕ್ಷಣ ದೊರೆದಂತಹ ಶಿಕ್ಷಣ, ಮೌಲ್ಯ ಇಂಥವನ್ನೆಲ್ಲ ಜೀವನ ಪರ್ಯಂತ ಅಳವಡಿಸ್ಕೋತಾ ಹೋಗಿ ಒಳ್ಳೆ ವ್ಯಕ್ತಿಗಳಾಗಿ ಮುಂದಿನ ಉನ್ನತ ಶಿಕ್ಷಣ ಪಡೆದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ನಿರ್ಮಾಣ ಆಗಿ ನಿಮ್ಮನ್ನು ನೋಡಿ ಇನ್ನೂ ನಾಲ್ಕು ಜನ ಪ್ರೇರಿತರಾಗಬೇಕು, ನಿಮ್ಮನ್ನು ಆದರ್ಶವಾಗಿ ನಾಲ್ಕು ಜನ ತಗೋಬೇಕು, ಅಂತಹ ಆದರ್ಶ ಗುಣಗಳು ನಿಮ್ಮಲ್ಲಿರಬೇಕು ಅನ್ನುವಂಥ ಹಲವಾರು ವಿಚಾರಗಳನ್ನ ನಮ್ಮ ಮಕ್ಕಳುಗಳಿಗೆ ತಿಳಿಸಿ ಈ ಎಲ್ಲ ಬಂದಿರುವ ಪೋಷಕರು, ನಮ್ಮೆಲ್ಲ ಹಿರಿಯರು ಅವರಿಗೆ ಶುಭ ಹಾರೈಸಿ ಅವರ ಭವ್ಯ ಭವಿಷ್ಯ ಬೆಳಕಾಗಿ ಬೆಳಗಲಿ ಎನ್ನುವಂತಹ ಶುಭ ಹಾರೈಕೆಯ ಕಾರ್ಯಕ್ರಮ ಇದು ಈ ಸಂಕಲ್ಪ.